ಓಂ ಶ್ರೀ ಗುರುಭ್ಯೋ ನಮಃ. ಓಂ ಅಂ ಹನುಮತೇ ನಮಃ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಮಗೊಂದು ಪ್ರಕೃತಿ ದತ್ತವಾಗಿ ವಿಶೇಷವಾಗಿರ್ತಕ್ಕಂಥ ಕಾಲಮಾನಗಳು ಬಂದೇ ಬರ್ತದೆ. ಅದರಲ್ಲಿ ವಿಶೇಷವಾಗಿ ಬರ್ತಕ್ಕಂಥ ಶನಿವಾರಗಳಂದು hanuman jayanti ಪ್ರಾರಂಭ 12ನೇ ತಾರೀಕು. ಈ 12ನೇ ತಾರೀಕು ಶನಿವಾರ ಆಗಿರೋದ್ರಿಂದ ಶನಿಯ ಅಧಿಪತ್ಯ ಇರ್ತಕ್ಕಂಥದ್ದು ಇರುತ್ತೆ. ಶನಿ ಕಷ್ಟಕ್ಕೆ ಕಾರಕ ಅಂತ ನೋಡಿದ್ವಿ, ಕಷ್ಟಗಳನ್ನು ನಿರ್ಮೂಲನೆ ಮಾಡೋದು. ಕೆಲವರೆಲ್ಲ ನಾವು ಹೇಳ್ತಾ ಇದ್ದೀವಿ, ಯಾರ್ಯಾರಿಗೆ ಕಷ್ಟ ಇದೆಯೋ ಆಂಜನೇಯನ ಟೆಂಪಲ್ ಹೋಗಿ hanuman chalisa ಹೇಳಿ ಕಷ್ಟಗಳು ನಿವಾರಣೆ ಆಗ್ತದೆ. ಶನಿ ಮಹಾದೇವ ಸಾಧ್ಯವಾದಷ್ಟು ಕೂಡ ಈ hanuman ಭಕ್ತರನ್ನು ಕಷ್ಟಗಳನ್ನು ಕೊಡೋದಿಲ್ಲ, ದೂರ ಮಾಡ್ತಕ್ಕಂಥದ್ದಿರುತ್ತೆ ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೀವಿ. ಆದರೆ ಇವತ್ತಿನ ದಿನ ವಿಶೇಷವಾಗಿ ನಿಮಗೆ ಒಂದು ರೆಮಿಡೀಸ್ ಕೊಡ್ತೇನೆ. ಯಾರು ಈ hanuman jayanti ದಿನ ಈ ಮಂತ್ರವನ್ನು ಹಾಗೆ hanuman ಅಂದರೆ hanuman ದೇವರಿಗೆ ನೈವೇದ್ಯವನ್ನು ಈ ರೀತಿಯಾದಂಥ ನೈವೇದ್ಯವನ್ನು ಮಾಡ್ತಾರೋ ಮ್ಯಾಕ್ಸಿಮಮ್ ಡೆಬಿಟ್ಸ್, ಸಾಲಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಆ ಹನುಮನ ಆಶೀರ್ವಾದ ನಿಮಗೆ ಸಿಗುತ್ತೆ. ನೋಡಿ, ಹನುಮಂತ ಅಂದಾಕ್ಷಣಕ್ಕೆ ನಮಗೆ ಬರ್ತಕ್ಕಂಥದ್ದು ಧ್ಯೇಯ, ಗುರಿ, ಛಲ, ನಾನು ಮಾಡೇ ತೀರ್ತೀನಿ ಅಂತಕ್ಕಂಥ ಮನೋಭಾವ ಬಂದುಬಿಡುತ್ತೆ. ಆಂಜನೇಯ, ವಾಯುಪುತ್ರ ಇವೆಲ್ಲ ಕರೆದ್ವಿ. ಶಕ್ತಿ ಏನೇ ಬಂದರೂ ಆತ್ಮಬಲ ಅಂತ ಕರೆದ್ವಿ. ತನ್ನ ತಂದೆಯನ್ನೇ ನುಂಗಕ್ಕೆ ಹೋಗಿರ್ತಕ್ಕಂಥದ್ದು, ಅಂದರೆ ಸೂರ್ಯದೇವನನ್ನೇ ಚೆಂಡು ಅಂತ ನುಂಗಕ್ಕೆ ಹೋಗಿರ್ತಕ್ಕಂಥ ಆಂಜನೇಯನ ಬಲ ಹೆಂಗಿರುತ್ತೆ ಅಂತಕ್ಕಂಥದ್ದು, ಆತ್ಮಶಕ್ತಿ ಹೆಂಗಿರುತ್ತೆ, ನಾನು ಇದನ್ನು ಮಾಡಬಲ್ಲೆ ಅಂತಕ್ಕಂಥ ಮನೋಭಾವ ಜಾಸ್ತಿ ಇರ್ತಕ್ಕಂಥದ್ದು ಮಾರುತಿಯಲ್ಲಿ. ನೋಡಿ ಸ್ನೇಹಿತರೆ, ಖಂಡಿತ ನಾವು ಅತ್ಯಂತ ಸರಳವಿಧಾನಗಳನ್ನು ಮನೆ ಹತ್ರದಲ್ಲೇ ಇಟ್ಕೊಂಡಿರ್ತೀವಿ. We can not do, ಅದು ಮಾಡೋದಿಲ್ಲ. ಎಲ್ಲೋ ಹೋಗಿ ಪೂಜಾ ಪುನಸ್ಕಾರ ಹೋಮ ಹವನಗಳನ್ನು ಮಾಡ್ತೀವಿ. ಬಟ್ ಕಾಲಗಳು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನಮ್ಮ ಮುಂದೆ ಕಷ್ಟ ನಷ್ಟಗಳನ್ನು ದೂರ ಮಾಡಲಿಕ್ಕೋಸ್ಕರ ಇದೆ. ಯಾರು ಈ ಹನುಮಾನ ಜಯಂತಿಯಲ್ಲಿ ಅಂದರೆ ವಿಶೇಷವಾಗಿ ಶನಿವಾರ ಇರೋದ್ರಿಂದ, ಕೆಲವೊಬ್ಬರು ಒಂದೊಂದರಲ್ಲಿ ಭಾನುವಾರ ಕೂಡ ಇದೆ. ಶನಿವಾರ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. hanuman ಟೆಂಪಲ್ ಹೋಗಿ ಅದು ಆ ಕೆಂಪು ವಸ್ತ್ರಗಳನ್ನು ಧಾರಣೆ ಮಾಡ್ಕೊಳ್ಳಿ, ಶುಭ್ರವಾಗಿ ಸ್ನಾನ ಮಾಡಿ. ಯಾರು ಬೇಕಾದರೂ ಮಾಡ್ಬೋದು. ಸಾಲ ಇರ್ತಕ್ಕಂಥವ್ರು, ಕಷ್ಟಗಳಿರ್ತಕ್ಕಂಥವ್ರು, ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಭಾಳ ಅತ್ಯಂತ ಸರಳವಾಗಿ ದೇವರಿಗೆ ಅಂದರೆ hanuman ಟೆಂಪಲ್ ಹೋಗಿ ಅಲ್ಲಿ ಪೂಜಾ ಪುರಸ್ಕಾರ ಮಾಡಿಸಿ ವಿಶೇಷವಾಗಿ ಬೇಸನ್ ಲಾಡನ್ನು ಹಂಚಬೇಕು. ಭಾಳ ಮುಖ್ಯವಾಗಿ ನೈವೇದ್ಯವನ್ನು ಮಾಡಿಸಿ ಬೇಸನ್ ಲಾಡ್ ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ನೀವು ಅಲ್ಲೇ ಕೂತ್ಕೊಂಡಿದ್ದು ಆದರೂ ಪರವಾಗಿಲ್ಲ, ಅಲ್ಲಿ ಪೂಜೆ ಆದ ನಂತರ ಮನೆಗೆ ಬಂದಾದರೂ ಪರವಾಗಿಲ್ಲ, ತುಳಸಿ ಮಾಲದ ಸಹಾಯದಿಂದ ತುಳಸಿ ಮಾಲದ ಸಹಾಯದಿಂದ 108 ಬಾರಿ ನೀವು ಓಂ ಹಂ ಹನುಮತೇ ನಮಃ, ಓಂ ಅಂ ಹನುಮತೇ ನಮಃ, ಓಂ ಅಮನುಮತೇ ನಮಃ, ಓಂ ಅಂ ಹನುಮತೇ ನಮಃ ತುಳಸಿಯ ಒಂದು ಮಾಲದಿಂದ ಜಪವನ್ನು ಮಾಡಿ. ಖಂಡಿತವಾಗಿ ಸಂಕಲ್ಪ ಸಹಿತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಭಾಳ ಮುಖ್ಯವಾಗಿ ನಿಮಗೆ ಸಾಲ ನಿರ್ಮೂಲನೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಅದೇ ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದು ಕಾಯನ್ನು ತಗೊಳ್ಳಿ, ನಿಮ್ಮ ತಲೆಗೆ 7 ಬಾರಿ ನೀವಾಳಿಸಿ ಅಲ್ಲಿ ಕಾಯನ್ನು ಹೊಡಿರಿ. ನಿಮ್ಮ ದೃಷ್ಟಿ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಅತ್ಯಂತ ಸರಳ ವಿಧಾನಗಳಲ್ಲಿ ವಿಧಾನಗಳನ್ನು ನಾನು ತಿಳಿಸಿದ್ದೇನೆ. ಸ್ನೇಹಿತರೆ ನೋಡಿ, hanuman jayanti ಬರ್ತಕ್ಕಂಥ ಈ ಸಂದರ್ಭಗಳಲ್ಲಿ ವಿಶೇಷವಾಗಿ ನಾವು ಸಂಕಲ್ಪ, ಉಪವಾಸ ಇರ್ತಕ್ಕಂಥವ್ರು ಉಪವಾಸ ಇರ್ತಕ್ಕಂಥ ಕೆಲಸಗಳನ್ನು ಮಾಡಿ. ಖಂಡಿತವಾಗಿ ನಿಮಗೆ ವಿಶೇಷವಾಗಿ ಆ ಹನುಮನ ಒಂದು ಶಕ್ತಿ, ಯುಕ್ತಿ, will power ದೊರೆತಕ್ಕಂಥದ್ದಿರುತ್ತೆ. ಈ ಸುಸಂದರ್ಭದಲ್ಲಿ ಯಾರು ಶ್ರದ್ಧಾಭಕ್ತಿಗಳಿಂದ ತಾವು ಈ ರೀತಿಯಾದಂಥ ಸಂಕಲ್ಪವನ್ನು ಮಾಡಿಕೊಂಡು ಮಂತ್ರದ ಮೂಲಕ ಹನುಮನನ್ನು ಸಂಪ್ರೀತರನ್ನಾಗಿ ಮಾಡ್ತಾರೋ ಖಂಡಿತವಾಗಿ ಕಷ್ಟ ನಷ್ಟಗಳು, ಸಾಲ ವಿಪರೀತವಾಗಿದೆ ಗುರುಗಳೇ ಅಂತಕ್ಕಂಥವ್ರಿಗೂ ಕೂಡ ನೀವು ಸಂಕಲ್ಪ ಸಹಿತವಾಗಿ ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.